ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ಪ್ರಸಿದ್ಧ ಹೆಜ್ಜೆ ಮೇಳದ ಗಾಯಕರಾದ ಶಾಂತಪ್ಪ ಸಣ್ಣ ಹನುಮಂತಪ್ಪ ತಿಪ್ಪಣ್ಣವರ್ ಅವರೊಂದಿಗೆ. ಹಾಂ, ಶಾಂತಪ್ಪ ಅವರ ನಮಸ್ಕಾರ.
ನಮಸ್ಕಾರ.
ಈಗ ನಿಮ್ಮದು ಈ ಅಳಗವಾಡಿ ಇದ ಪ್ರಾಪರ್ ಅಲ್ಲ?
ಹಾಂ, ಇದ ಪ್ರಾಪರ್.
ಓಕೆ. ನೀವು ಹೆಜ್ಜೆ ಮೇಳದ ಹಾಡುಗಳನ್ನು ಹಾಡ್ತೀರಿ ಅಂತೇಳಿ ನಾವು ಕೇಳಿದ್ವಿ.
ಹ್ಞೂ.
ಈ ಹೆಜ್ಜೆ ಮೇಳದ ಹಾಡುಗಳು ನಿಮಗೆ ಹೆಂಗೆ ಬಾಲ್ಯದೊಳಗೆ ಸಣ್ಣಂದಿರ್ತಾನೆ ಆಸಕ್ತಿ ಬಂತು ಅಥವಾ ಹೆಂಗೆ ಅಂತೇಳಿ?
ಸಣ್ಣೊಂದಿರ್ತ ಏನು ಆಸಕ್ತಿ ಇದ್ದಿದ್ದಿಲ್ಲ ರೀ ನಮ್ದು.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ನಮ್ದು ಕಡು ಬಡತನ ಪರಿಸ್ಥಿತಿ, ನಮ್ಮ ದುಡಿದು ಇದು ಮಾಡೋದು ಅದ ನಮ್ಮ ಕೆಲಸ ಆಗಿತ್ತು ರೀ.
ಬರಾಬರಿ. ಓ ಹೋ ಹೋ.
ನಾವು ಇತ್ತತ್ಲಾಗ ರೀ, ಇವಾಗ ನಾವು ಏನು ಇದು ಮಾಡುವಾಗ ಅಲ್ಲಿ ಇಲ್ಲಿ ಏನು ಹಾಡ್ತಿದ್ರಲ್ಲ ಅವನ್ನ ಹಾಡುಗಳನ್ನು ಕೇಳ್ತಿದ್ವಿ ನಾವು.
ಹಾಂ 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 ಹಾಂ
ಅವ್ರ ಹಾಡುಗಳನ್ನು ಕೇಳಿ ನಮ್ಮದಾದಂಥ ಶೈಲಿ ಒಳಗೆ ಹಾಡಕ್ಕೆ ಹಂಗೆ ರೂಢಿ ಮಾಡ್ಕೊಂಡಿವ್ರಿ.
ಹಾಂ ಹಾಂ ಹಾಂ. ಓಕೆ. ಅಂದ್ರೆ ಈಗ ನಿಮ್ಗೆ ಈ ಹಾಡಬೇಕಾದ್ರೆ ಮನ್ಯಾಗ ಹೆಂಗೆ ಸಪೋರ್ಟ್ ಇತ್ತು ಹೆಂಗೆ ಅಂತೇಳಿ ತಂದೆಯವ್ರದ್ದು?
ನಮ್ಗೆ ತಂದೆಯಾರ ಇಲ್ರಿ ನಮ್ಗೆ. ನಮ್ಮ ಚಿಕ್ಕ ವಯಸ್ಸಿನಾಗ ನಮ್ಮ ತಂದೆಯಾರು ತೀರ್ಕೊಂಡು ಹೋಗ್ಬಿಟ್ಟಾರ್ರಿ.
ಓಕೆ. ಹೌದಾ?
ಹ್ಞೂ ರೀ, ಒಂದು ಸುಮಾರು ಒಂದು 20 ವರ್ಷದ ಮ್ಯಾಗ ಆತ್ರಿ ನಮ್ಮ ತಂದೆಯಾರು ತೀರ್ಕೊಂಡು.
ಓಕೆ. ಓ ಹೋ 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 ಹೋ.
ನಮ್ಮ ತಾಯಿನ ನಮ್ಮ ಬಡತನ ಪರಿಸ್ಥಿತಿ ಒಳಗೆ ಸಾಕಿ ದೊಡ್ಡವ್ರು ಮಾಡಿದ್ರಿ.
ಹೋ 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 ಹೋ. ಈಗ ಮತ್ತು ಅಣ್ಣ ತಮ್ಮ?
ಇಬ್ರು ಅಣ್ಣಾರದ, ಒಬ್ಬ ಅಣ್ಣ ಅದಾನ್ರಿ, ಒಬ್ಬ ತಮ್ಮ ಅದಾನ.
ಓಕೆ.
ಅವರು ಅಲ್ಲೇ ಹೊಲ್ಮನಿ ಕೆಲಸ ಮಾಡ್ಕೊಂತ ಅದಾರ.
ಊರೊಳಗೆ ಹೊಲ ಮನೆ ಕೆಲಸ ಮಾಡ್ತಾರೆ.
ಹ್ಞೂ ರೀ.
ಓಕೆ. ಈಗ ಹಂಗಾರೆ ನೀವು ಇರೋದು
ನಾವು ಇರೋದು ನರ್ಗುಂದಾಗ ಇರ್ತೇವೆ ರೀ.
ನರಗುಂದ.
ನರ್ಗುಂದಾಗ ಇರ್ತೇವೆ ರೀ. ಚಿಕ್ಕ ನರ್ಗುಂದ ಪಶು ಆಸ್ಪತ್ರೆ ಒಳಗೆ ಕೆಲಸ ಮಾಡ್ಕೊಂತ ಅಲ್ಲೇ ಅದೇವ್ರಿ ನಾವು.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಇರೋದು ನರಗುಂದೊಳಗೆ, ಚಿಕ್ಕ ನರಗುಂದೊಳಗೆ ಆಸ್ಪತ್ರೆ ಕೆಲಸ ಮಾಡ್ತೀರಿ.
ಹ್ಞೂ ರೀ, ಕೆಲಸ ಮಾಡ್ತೇವೆ ರೀ.
ಓಕೆ. ಹಾಂ ಹಾಂ ಹಾಂ. ಹಂಗಾರೆ ನಿಮಗೆ ಇವೆಲ್ಲ ಬಹುಮಾನಗಳ ಯಾವುದಕ್ಕೆ ಬಂದಿದ್ರಿ ಇವು?
ಇವೆಲ್ಲ ನಮ್ಮ ಕ್ರಿಕೆಟದ ಆಸಕ್ತಿ ಭಾಳ ರೀ.
ಓಕೆ. ಹಾಂ ಹಾಂ
ಇಲ್ಲಿ ಎಲ್ಲೇ ಸುತ್ತಮುತ್ತ ನಮ್ಗೆ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಾರ ಅಂತಂದ್ರೆ ನನ್ನ ಮಗನ ಹೆಸರಲ್ಲಿ ಒಂದು ಟೀಮ್ ಕೊಡ್ತೇನೆ ರೀ.
ಹಾಂ ಹಾಂ. ಹೋ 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 ಹೋ.
ಟೀಮ್ ಕೊಟ್ಟು ಇಲ್ಲೇ ನಮ್ಮ ಫ್ರೆಂಡ್ ಸರ್ಕಲ್ ಅದಾರ, ಅವ್ರನ್ನೆಲ್ಲರನ್ನು ಕರ್ಕೊಂಡು ಹೋಗಿ ಆಡಿ ಗೆದ್ದಿರೋದು ರೀ.
ಹಾಂ ಹಾಂ ಹಾಂ.
ಇದು ನರಗುಂದ ತಾಲೂಕು ಪ್ರೀಮಿಯರ್ ಲೀಗು ಅಥವಾ ಇಲ್ಲಿ ಸುತ್ತಮುತ್ತ ಎಲ್ಲಾರು ಓಪನ್ ಟೂರ್ನಿ ಇಟ್ಟಿದ್ದು ಅವೆಲ್ಲ ಟ್ರೋಫಿ ಗೆದ್ದಿರೋದು ರೀ.
ಓ ಹೋ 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 ಹೋ. ಓಕೆ. ಹಾಂ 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 ಹಾಂ. ಅಂದ್ರೆ ಭಾಳ ಆಸಕ್ತಿ ಐತಿ ಬಿಡ್ರಿ ನಿಮ್ಮ ಕ್ರಿಕೆಟಿಂದ.
ಹಾಂ, ಕ್ರಿಕೆಟ್ ಮ್ಯಾಗ ಭಾಳ ಆಸಕ್ತಿ ರೀ.
ಎಲ್ಲ ಒಟ್ಟು ಟೋಟಲ್ ಕ್ರಿಕೆಟಿನ.
ಎಲ್ಲ ಕ್ರಿಕೆಟಿನವ್ರಿ.
ಹಾಂ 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 ಹಾಂ. ಅಂದ್ರೆ ನಿಮ್ಗೆ ಇದು ಯಾವಾಗ ಪ್ರೈಮರಿ ಹೈಸ್ಕೂಲ್ ಇದ್ದಾಗ?
ಹುಟ್ಟದಾಗಿದ್ದಾನ ಬಂದತ್ರಿ ಇದು ಕ್ರಿಕೆಟ್ ಅನ್ನೋದು, ನಮ್ಮ ಹುಟ್ಟದಾಗಿದ್ದಾನ ಬಂದತ್ರಿ ಅದು.
ಹಾಂ ಹಾಂ. ಈಗ ನೀವು ಎಲ್ಲಿ ಸ್ಕೂಲ್ ಎಲ್ಲಿ ಕಲ್ತೀರಿ, ಯಾವ್ರಾಗ?
ಅದನ್ನ ನಮ್ಮದು ಧಾರವಾಡ ಜಿಲ್ಲಾ ನವಲಗುಂದ, ಧಾರವಾಡ ಜಿಲ್ಲಾ ಹಳ್ನಾವ್ರದಾಗ ಕಲ್ತೇವ್ರಿ ನಾವು. ಧಾರವಾಡ ತಾಲೂಕು ಇವಾಗ ಹಳ್ನಾವ್ರ ತಾಲೂಕು ಆಗೈತ್ರಿ ಅದ.
ಓಹೋ. ಅಳ್ಳಾವರ. ಹಾಂ ಹಾಂ ಹಾಂ.
ಅದು ಹಳ್ನಾವ್ರದಾಗ ಕಲ್ತೇವ್ರಿ ನಾವು.
ಓಹೋ ಹೋ ಹೋ.
ನಮ್ಮದು ಪ್ರೈಮರಿ ಇದ್ರ ಒಳಗೆ ಮುಗೀತ್ರಿ, ಅಳಗವಾಡಿ ಒಳಗೆ 5ನೇತ್ರವರೆಗೂ.
ಅಳವಾಡಿ. ಹಾಂ ಹಾಂ ಹಾಂ.
ಮತ್ತು ಫಿಫ್ತ್ ಮುಗಿದ ಮ್ಯಾಗಲ ಸಿಕ್ಸ್ತಿಂದ 10thವರೆಗೂ ನಾವು ಇದ್ರಾಗ ಹಳ್ನಾವ್ರದಾಗ ಕಲ್ತೀವ್ರಿ.
ಎಲ್ಲಿ ಎಲ್ಲಿ ಹಾಸ್ಟೆಲ್?
ಹಳ್ನಾವರ ಹಾಸ್ಟೆಲ್ ಒಳಗೆ ರೀ.
ಹಾಸ್ಟೆಲ್. ಓಕೆ.
ಹಳ್ನಾವರ ಹಾಸ್ಟೆಲ್ ಮುಗಿಸಿದ್ವಿ ರೀ. ಮತ್ತು PUC first year second year Hirekumbi ರೀ ನಮ್ದು.
ಓ ಹೋ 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 ಹೋ.
ಅವ್ವ ಅಂತವ್ರ ಮನೆ ರೀ ಅಲ್ಲಿ ಹಿರೇಕುಂಬಿ ಒಳಗೆ PUC ಇದು ಮುಗಿಸಿದ್ವಿ.
ಓ ಹೋ ಹೋ.
ಕರೆಕ್ಟ್ ಕರೆಕ್ಟ್. ಹಾಂ, ಅವಾಗೆಲ್ಲ ಏನು ನೀವು ಆಟ ಆಡೋದು ಅವಾಗಿಂದ ಹವ್ಯಾಸ.
ಆಟ ಹ್ಞೂ ರೀ, ಹವ್ಯಾಸ ರೀ. ಅವಾಗ ಇದು ಮಾಡ್ಕೊಂತನ ಇದನ್ನ ಇದು ಮಾಡ್ಕೊಂತನ ಇದು ಮಾಡ್ತಿದ್ವಿ ರೀ.
ಹಾಂ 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 ಹಾಂ. Correct correct correct. ಈಗ ನೀವು ಹೆಜ್ಜೆ ಮೇಳ ಹಾಡು ಇವು ಸಾಕಷ್ಟು ಹಾಡು ಹಾಡಿರಿ ಅಂತೇಳಿ ಕೇಳಿದ್ವಿ.
ಹ್ಞೂ ಹ್ಞೂ ರೀ.
ಆಮೇಲೆ ಈಗ ನೀವು ಒಟ್ಟು ಈ ಸುತ್ತಮುತ್ತ ಹಳ್ಳಿ ಒಳಗೆ ಒಟ್ಟು ಈ ಮೊಹರಮ್ಮಕ್ಕೆ ಅಷ್ಟ ಮಾಡ್ತಾರೋ ಅಥವಾ ಮತ್ತೆ ಯಾವಾಗಾರ ಮಾಡ್ತಾರೋ?
ಸುತ್ತಮುತ್ತ ಹಳ್ಳಿ ಒಳಗ ಹೆಚ್ಚಾನೆಚ್ಚ ಮೊಹರಂದಾಗ ಮಾಡ್ತಾರ್ರಿ.
ಹಾಂ ಹಾಂ ಹಾಂ.
ಆಮೇಲೆ ಜಾತ್ರೆ ಇದ್ದಾಗ ಮೆರವಣಿಗೆ ಮಾಡ್ಬೇಕಾದ್ರ ಅದು ಮಾಡಿರ್ತಾರ್ರಿ.
ಮಾಡಿರ್ತಾರೆ. ಓಕೆ ಓಕೆ
ಆಮೇಲೆ ವಾಲ್ಮೀಕಿ ಜಯಂತಿ ಮಾಡ್ತೇವ್ರಿ. ಹಿರೇಕುಂಬಿ ಒಳಗ ವಾಲ್ಮೀಕಿದ ಒಂದು ಗುಡಿ ಐತ್ರಿ.
ಓಕೆ.
ಆ ಗುಡಿಗೆ ಮೆರವಣಿಗೆ ಮಾಡಾಕ ಅಥವಾ ವಾಲ್ಮೀಕಿ ಜಯಂತಿ ಮಾಡ್ಬೇಕಾರ ಅಲ್ಲಿ ಮಜಲ್ ಹಚ್ತಾರ್ರಿ.
ಹಾಂ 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 ಹಾಂ.
ಮಜಲ್ ಹಚ್ಚಿ ಸ್ವಲ್ಪ ಇದೆಲ್ಲ ಇದು ಮಾಡ್ತಾರೆ.
ಓಹೋ, ಅವಾಗೆಲ್ಲ ಮಾಡ್ತಾರೆ.
ಆಮೇಲೆ ಮಾಡ್ತಾರ್ರಿ.
ಓಕೆ.
ಮತ್ತು ನಮ್ಮ ಕಡೆ ಜಾತ್ರೆ ಒಳಗಿದ್ದಾಗ ಮಜಲ್ ಹಚ್ಚಿರ್ತಾರ್ರಿ.
ಹಾಂ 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 ಹಾಂ.
ಹಾಂ ರೀ,
ಈಗ ನಿಮ್ಮ ಊರೊಳಗೂ ಸಾಕಷ್ಟು ಹೆಜ್ಜೆ ಮೇಳ ಅದಾವು.
ಅದಾವ್ರಿ,
ಹೆಜ್ಜೆ ಮೇಳ ಅದಾವ. ಮತ್ತು ನೀವು ಬೇರೆ ನಿಮ್ಮ ಸುತ್ತಮುತ್ತ ಹಳ್ಳಿ ಒಳಗೂ ಹಾಡಕ್ಕೆ ಹೋಗ್ತೀರಿ.
ಆಡಕ್ಕೆ ಹೋಗ್ತೀವ್ರಿ.
ಹಾಂ ಹಾಂ ಹಾಂ
ನಂದೇ ಆದಂಥ ಸ್ವಂತ ಹೆಜ್ಜೆ ಮೇಳ ಇಲ್ರಿ.
ಹಾಂ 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 ಹಾಂ.
ನಾವು ಯಾರು ಕರೀತಾರ ನನ್ನ ಕೈಲಾದಷ್ಟು ಸೇವಾ ಮಾಡ್ತೇನೆ ರೀ.
ಅಲ್ಲಿ ಹೋಗಿ ಸೇವೆ ಮಾಡ್ಬೋದು. ಓಕೆ.
ನಾನು ಎಲ್ಲಿ ಯಾವ ಊರಾಗ ಇಂತಲ್ಲಿ ಬಾಪ ಒಂದು ಸ್ವಲ್ಪ ಹಾಡು ಕೊಡು ನನಗೆ, ಅಥವಾ ಒಂದು ಹಾಡು ಬರ್ದು ಕೊಡು ಅಂದ್ರೆ ಸುಮಾರು ಜನಕ್ಕೆ ಹಾಡು ಬರ್ದು ಕೊಟ್ಟೇನ್ರಿ.
ಹಾಂ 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 ಹಾಂ. ಹಾಡನ್ನು ಬರಿತೀರಿ.
ಹಾಡು ಬರಿತೇನೆ ರೀ. ನಮ್ಮ ಅದು ಹವ್ಯಾಸ ಹಂಗೆ ಸುಮ್ಮನೆ ಕೇಳ್ತಾ ಕೇಳ್ತಾನ ಬಂದಿರೋದ್ರಿ ಅದ.
ಮತ್ತು ಇದು ಹೆಂಗೆ ಹವ್ಯಾಸ ಬಿತ್ತು ನಿಮ್ಗೆ ಹಾಡು ಬರೆಯೋದು? ಹಾಂ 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 ಹಾಂ
ನಮಗೆ ಅವ್ರು ಇಂಥದ್ರ ಬಗ್ಗೆ ನಮ್ಮ ಊರ ಬಗ್ಗೆ ಬರೀರಿ ಅಥವಾ ನಮಗೊಂದು ನನ್ನ ಕೈ ನಾನಾ ನಮ್ಮ ಕಡೆಯಿಂದಲೇ ಜಾನಪದ ಹಾಡು ಬರೆಸ್ಕೊಂಡು ಹಾಡು ಹಾಡಿ ಈಗ ಎಷ್ಟೋ ಎತ್ತರ ಮಟ್ಟಿಗೆ ಹೋದವರು ಅದಾರ್ರಿ.
ಹಾಂ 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 ಹಾಂ. ಓಕೆ. ಹಾಂ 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 ಹಾಂ.
ನಮ್ದೊಂದು ಇದು ರೀ ಅದ, ಸುಮ್ಮನೆ ನಮ್ಗೆ ಏನು ತಿಳಿತೈತಿ ಬರೀದು ಒಂದು ಹವ್ಯಾಸ ರೀ ಅದ ನಮ್ದು.
ಒಟ್ಟು ಯಾರು? ಕರೆಕ್ಟ್. ಹ್ಞೂ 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 ಹ್ಞೂ. ಒಟ್ಟು ನಿಮ್ಗೆ ಏನು ಬರಿಬೇಕು ಅನಿಸ್ತತಿ ಬರೀದು, ಆಮೇಲೆ ಯಾರಿಗೆ ಏನು ಬೇಕಾಗಿರ್ತೈತಿ ಅದನ್ನ ಬರ್ದು ಕೊಡೋದು.
ಬರೀದು ರೀ, ಅದನ್ನು ಬರೆದು ಕೊಡೋದು ರೀ.
ಓಕೆ. ಈಗ ನೀವು ಈ ಕಲೆ, ಈ ಹಾಡುಗಾರಿಕೆ ಕಲೆ ಮತ್ತು ಈ ಕ್ರೀಡೆ ಮೂಲಕ ಏನು ಇವೆಲ್ಲ ಸಾಧನೆ ಮಾಡಿರಿ.
ಹ್ಞೂ
ಆಮೇಲೆ ಇದ್ರ ಜೋಡಿ ನೀವೀಗ ಮತ್ತು ಜೀವನಕ್ಕೆ ವೃತ್ತಿ ಏನು ಮಾಡ್ತೀರಿ?
ನಾವು ಪಶು ಆಸ್ಪತ್ರೆ ಒಳಗೆ ವರ್ಕ್ ಮಾಡ್ತೇವೆ ರೀ.
ಓಕೆ.
ಆಮ್ಯಾಗ ಅದನ್ನು ನಾವು ಮೇನ್ ಉದ್ಯೋಗ ಅಂತ ಮಾಡ್ಕೊಂಡ್ಬಿಟ್ಟೇನಿ ರೀ ನಾನು.
ಹಾಂ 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 ಹಾಂ.
ಬಸವಣ್ಣನ ಸೇವಾನ ನನ್ನ ಇದು ಆಗೈತೆ ರೀ.
Correct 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 correct.
ಹಾಂ, ಅವರು ಎನಿ ಟೈಮ್ ಫೋನ್ ಹಚ್ಚಿದ್ರು, ರಾತ್ರಿ 1 ಗಂಟೆಗೆ ಹಚ್ಚಿದ್ರು ಎದ್ದು ಹೋಗಿ ಸೇವಾ ಕೊಡೋದ ನನ್ನ ಮೂಲ ಕರ್ತವ್ಯ.
Okay okay. ಎಲ್ಲಿ ಈಗ ನರಗುಂದ, ಚಿಕ್ಕ ನರಗುಂದ ಒಳಗೆ ಆಸ್ಪತ್ರೆ ಒಳಗೆ ಇರ್ತೀರಿ?
ನರಗುಂದ ತಾಲೂಕು ಚಿಕ್ಕ ನರಗುಂದ ಆಸ್ಪತ್ರೆ ಒಳಗೆ ನಾವು ಕೆಲಸ ಮಾಡ್ತೇವೆ ರೀ.
ಮಾಡೋದು. ಹಾಂ ಹಾಂ
ಅಲ್ಲಿ ನನಗೊಂದು 6 ಹಳ್ಳಿ ಸಂಬಂಧ ಪಡ್ತಾವೆ.
ಹಾಂ ಹಾಂ ಹಾಂ. ಯಾವ್ಯಾವ ರೀ ಅವು?
ಅವು ಕುರುವಿನಕೊಪ್ಪ, ಹಿರೇಕೊಪ್ಪ, ಅರಶಿನಗೋಡಿ, ಹಿರೇಕೊಪ್ಪ, ಬೆಣಕೊಪ್ಪ, ಸಂಕದಾಳ, ಚಿಕ್ಕ ನರಗುಂದ, ಇವು ನನ್ನ ಅಂಡರ್ನ್ಯಾಗ ಬರ್ತಾವ್ರಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ.
ಆಮೇಲೆ ನಾ ಇಡೀ ನರಗುಂದ ತಾಲೂಕು, ನವಲಗುಂದ ತಾಲೂಕು ದೂರ ದೂರ ಹೋಗ್ತೇನೆ ರೀ ನಾನು.
ಹಾಂ. ಓ ಹೋ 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 ಹೋ.
ಕಣಕೂರು ಮಠನೂ ಹೋಗಿ ಬಂದೇವ್ರಿ. ಇಲ್ಲಿ ರಾಮದುರ್ಗ, ಹಲಗತ್ತಿ, ಅಲ್ಲಿ ಇಲ್ಲೆಲ್ಲ ಕಡೆನೂ ನಮ್ದು ಇದು ಐತ್ರಿ.
ಹಾಂ ಹಾಂ ಹಾಂ. ಒಟ್ಟು ಫೋನ್ ಮಾಡ್ತಾರೆ?
ಫೋನ್ ಮಾಡ್ತಾರೆ, ಬರ್ರಿ ಅಂತಾರೆ.
ಹಾಂ, ಹಂಗೇನಾರ ಆದ್ರೆ ಫೋನ್.
ಅದು ಏನ ಕೇಸ್ ಇದ್ರು ನಾವು ಹೋಗಿ ಅಟೆಂಡ್ ಮಾಡ್ತೇವೆ ರೀ.
ಹ್ಞೂ ಹ್ಞೂ. ಓ ಹೋ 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 ಹೋ. ಆಮೇಲೆ ಒಂದು ಟೈಮ್ದೊಳಗೆ ಹಿಂದಕ್ಕೆ ಒಂದು 2 ವರ್ಷ, 1 ವರ್ಷ 2 ವರ್ಷದಿಂದ ಈ ದನ ಕರಗಳಿಗೆ ಭಾಳ ರೋಗ ಬಂದಿತ್ತು.
ಹ್ಞೂ ರೀ, ಚರ್ಮಗಂಟು ರೋಗ ಅಂತೇಳಿ ಬಂದಿತ್ತು ರೀ ಅದು.
ಈ ಮೈಯೆಲ್ಲ. ಹಾಂ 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 ಹಾಂ. ಅವಾಗ ಮಾತ್ರ ಸಾಕಷ್ಟು ನಿಮ್ಗೆ ಆಗಿರ್ಬೇಕು ಸೇವಾ.
ದನಗಳು ಭಾಳ ಊಟ ಮಾಡೋದು ವಜ್ಜಾಗಿತ್ತು ರೀ ಆಗಿನ ಪರಿಸ್ಥಿತಿಯಾಗ.
ಓ ಹೋ ಹೋ. ಈ ಜನಕ್ಕೆ ಹೆಂಗೆ ಕೊರೋನಾ ಬಂದಿತ್ತಲ್ಲ ಆ ಟೈಪ್ ದನಕ್ಕೆ ಬಂದಿತ್ತು.
ಆ ಟೈಪು ಬಂದಿತ್ರಿ. ನಾವ ದೇವ್ರ ಹತ್ರನೂ ಬೇಡ್ಕೊಂಡೇವ್ರಿ, ಮೊದಲ ಆ ದೇವ್ರ ಅದನ್ನ ಜಡ್ಡನ್ನ ನಿರ್ಮೂಲನೆ ಮಾಡಪ್ಪ ಅಂತಂತೇಳಿ.
ಓ ಹೋ ಹೋ. Correct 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 correct.
ಅವಾಗ ಫೋನ್ ಹಚ್ಚಿ ನಾವು ನಮ್ಮ ವಿಡಿಯೋ ಮಾಡಿ ನಿಮ್ಗೆ ಅದನ್ನ ಇದು ಮಾಡ್ಸಾಕ್ನು ನಾವು ಇದು ಪ್ರಯತ್ನ ಮಾಡಿದೇವ್ರಿ.
ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಅದ ಚರ್ಮಗಂಟು ರೋಗಿಂದ ಅವಾಗ ದನಗಳು ಭಾಳ ಸತ್ತು ರೀ.
ಓಕೆ, ಹಾಂ ಹಾಂ.
ನಮ್ಮ ಕೈಲಾದಷ್ಟು ನಾವು ಎಷ್ಟು ಬದುಕಿಸ್ಬೇಕು ನಾವು ಬದುಕಿಸಿನೂ ಬದುಕಿಸೇವ್ರಿ.
ಹೌದು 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 ಹೌದು. ಆಮೇಲೆ ಈಗ ಆ ಥರ ಯಾವುದೂ ಇಲ್ಲ ರೋಗ?
ಈಗ ಇದೆ ರೀ, ಸ್ವಲ್ಪ ಬರ್ತಾ ಇರ್ತತಿ ಹೋಗ್ತಾ ಇರ್ತತಿ, ಆದ್ರೆ ಅವಾಗಿನಷ್ಟು ಓವರ್ ಇಲ್ಲ.
ಹಂಗೆ ಬರ್ತಾ ಇರ್ತಾವೆ, ಹೋಗ್ತಾ ಇರ್ತಾವೆ. ಹ್ಞೂ. ಇಲ್ಲ ಇಲ್ಲ ಇಲ್ಲ.
ಅಂದ್ರ ನಾವು ವ್ಯಾಕ್ಸಿನ್ ಮಾಡಾಕ್ ನಿಂತ್ರಿ ಗೌರ್ಮೆಂಟ್ 6 ತಿಂಗಳಿಗೊಂದ್ಸಲ LSD vaccine ಮಾಡ್ತೇವೆ ನಾವು.
ಹಾಂ ಹಾಂ.
ಅದು ವ್ಯಾಕ್ಸಿನ್ ಮಾಡಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಬರಾಕಂತ, ಅದು ಬರಾಕಂತಿಂದ ಆ ರೋಗಾಣುಗಳು ಕಾಣಿಸ್ಕೊಂಡ್ರು ಜೀವ ಹಾನಿ ಆಗ್ತಾ ಇಲ್ಲ.
ಓಕೆ. ಓಹೋ ಹೋ. ಹಾಂ ಹಾಂ. ಓಕೆ, ಹಾಂ ಹಾಂ ಹಾಂ.
ಇವಾಗ ಹಂಗಾಗಿ ಯಾವುದೋ ಇದು ಪ್ರಾಣಿಗಳಿಗೆ ಇದು ಆಗಿಲ್ಲ.
ಹಾನಿಯಾಗಿಲ್ಲ.
ಹಾಂ ರೀ.
ಓಕೆ, ಹಾಂ ಹಾಂ. ಈಗ ನೀವೇನು ಹಾಸ್ಪಿಟ್ಲಿಗೆ ಕೆಲ್ಸಕ್ಕೆ ಹೋಗ್ತೀರಿ ಅಲ್ಲಿ, ಅದಕ್ಕೇನಾರ ಟೈಮಿಂಗ್ ಇಷ್ಟ ಅಂತ ಏನಾರ ಐತೇನು ರೀ?
ಹಾಂ, ನಮಗೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಬಂದ್ರೆ ಟೈಮಿಂಗ್ ಐತ್ರಿ.
ಓಕೆ.
ನಾವು 8ರಿಂದ 9 ಗಂಟೆ ಅಂದ್ರೆ ನಾವು ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಇರ್ಬೇಕ್ರಿ. 4 ಗಂಟೆಗೆ ಕ್ಲೋಸಿಂಗ್ ಟೈಮ್ ನಮ್ದು.
ಓ ಓಹೋ.
ಆದ್ರೆ ನಾ ಮಾಡುವಂಥ ಕೆಲಸ ಹೆಂಗೈತೆ ಅಂದ್ರೆ 24x7 ರೀ.
ಓಕೆ, ಹಾಂ ಹಾಂ.
ಅವರು ರೈತರು ಎನಿ ಟೈಮ್ ಫೋನ್ ಹಚ್ಚಾರ ಅಂದ್ರು ನಾವು ನಿದ್ದಿಗನ ಎದ್ದು ಹೋಗ್ಲೇಬೇಕ್ರಿ, ಹೋಗ್ಲೇಬೇಕ್ರಿ.
ಹಾಂ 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 ಹಾಂ. ಹೋಗಬೇಕು, ಓಕೆ.
ಅವ
ಯಾಕಂದ್ರೆ ಪ್ರಾಣಿಗಳಿಗೆ ಪಾಪ ತೊಂದರೆ ಆಗಬಾರ್ದು, ಒಂದು ಸೇವಾ ಅನ್ನೋ ಒಂದು ವಿಚಾರ.
ಅವು ರಾತ್ರಿ ಬರ್ತಾವ್ರಿ, ಮಳೆ ಅಂತ ಬರ್ತೈತೆ, ಎಂತೆಂಥ ಮಳೆ ಸಿಡ್ಲುದಾಗೂ ನಾವು ಹೋಗಿ ಸರ್ವಿಸ್ ಕೊಟ್ಟಿದ್ದೇವ್ರಿ.
ಹಾಂ. ಓ ಹೋ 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 ಹೋ.
ಆದ್ರ ಹೋಗ್ಲೇಬೇಕಂತ ಪರಿಸ್ಥಿತಿ, ಡಿಲಿವರಿ ಆಗ್ತಾ ಇರ್ತತ್ರಿ. ಇಲ್ಲ ನಾವು ಹೋಗದೇ ಇದ್ರ ಕರುನು ಸಹಿತ ಆಕಳನು ಸಹಿತ.
ಹೌದು ಹೌದು. ಹಾಂ. ಆಕಳು ಸಾಯ್ತು, ಓಕೆ.
ಮತ್ತು ನಾವು ಅವಾಗ ಆ ಟೈಮ್ನಾಗ ಹೋಗಿ ಎಷ್ಟೋ ಜೀವಗಳನ್ನು ಬದುಕಿಸೇವಿ, ಎಷ್ಟೋ ಇದು ಮಾಡಿದೇವ್ರಿ.
ಓ ಹೋ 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 ಹೋ.
ಎಲ್ಲ ಸುತ್ತಮುತ್ತ ಹಳ್ಳಿ ಮಟನೂ ಹೋಗಿದೇವ್ರಿ.
Correct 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 correct.
ಹಳಕಟ್ಟಿ, ಸಿರಸಂಗಿ, ಸುತ್ತಮುತ್ತ ಎಲ್ಲಿ ಬೇಕಾದಲ್ಲಿ ಹೋಗಿ ಇದು ಮಾಡಿದೇವ್ರಿ.
ಹ್ಞೂ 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 ಹ್ಞೂ. ಓ, ಒಟ್ಟು ಫೋನ್ ಮಾಡಿದ್ರೆ ಒಟ್ಟು ಹೋಗಿ
ಫೋನ್ ಮಾಡಿದ್ರೆ ಅವ್ರು ಎನಿ ಟೈಮ್ ಯಾವುದೇ ಊರಾರು ಫೋನ್ ಮಾಡಿದ್ರು ಹೋಗ್ತೀವ್ರಿ ನಾವು.
ಓ ಹೋ ಹೋ ಹೋ.
ಹೋಗಿ ನಮ್ದು ಕೈಲಾದಷ್ಟು ಸರ್ವಿಸನ್ನು ಕೊಡ್ತೇವ್ರಿ.
ಹ್ಞೂ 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 ಹ್ಞೂ. ಈಗ ದನ ಕರುಗಳು ಸತ್ರ ಪೋಸ್ಟ್ ಮಾರ್ಟಮ್ ಮಾಡೋದು ನಾವು ಒಂದಿಷ್ಟು ವಿಡಿಯೋದಾಗ ನೋಡಿದ್ದೆ ನಿಮ್ದು.
ಹಾಂ ಹಾಂ ಹ್ಞೂ ರೀ.
ಈಗ ಅದು ಮಾಡೋದ್ರಿಂದ ಅದರದ್ದು ಏನು ಒಂದು ಇದಂತೇಳಿ?
ಅಂದ್ರೆ ಈಗ ಸರ್ಕಾರ ಸಹಾಯಧನ ಅಂತೇಳಿ ಕೊಡ್ತತ್ರಿ.
ಓಕೆ.
ಒಂದು ಎನಿಮಲ್ ಒಂದು ದನ ಸತ್ರ 15,000 ಅಂತ ಮಾಡೈತ್ರಿ.
ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ಒಂದು ಸೀಪ್ ಆ್ಯಂಡ್ ಗಾಟ್ ಅಂದ್ರೆ ಆಡು ಕುರಿ ಸತ್ರ 5,000 ಅಂತ ಮಾಡೈತ್ರಿ.
ಓಕೆ.
ಒಂದು ಕರು ಸತ್ರ 5,000.
ಓ ಹೋ ಹೋ. ಓ ಹೋ ಹೋ.
ಅದು ನಾವು ಅವರಿಗೆ ರೈತರಿಗೆ ಅನುಕೂಲ ಆಗಲಿ ಆಗೋ ರೀತಿ ಪೋಸ್ಟ್ ಮಾರ್ಟಮ್ ಮಾಡಿ ನಾವು ಅದನ್ನು ಗೌರ್ಮೆಂಟಿಗೆ ಇದನ್ನ ನಮ್ಮ ಆಫೀಸಿಗೆ ಹೆಡ್ ಆಫೀಸಿಗೆ ಕಳಿಸಿದ್ವಿ ಅಂದ್ರೆ ರೈತರಿಗೆ ಅಕೌಂಟಿಗೆ ನೇರವಾಗಿ ಜಮಾ ಆಗತ್ತೆ ರೀ ದುಡ್ಡು.
ಪೋಸ್ಟ್ ಮಾರ್ಟಮ್ ಮಾಡಿ. ಹಾಂ ಹಾಂ. ವರದಿ ಒಪ್ಪಿಸಿ. ಹಾಂ, ಅನುಕೂಲ. ಓಹೋ, Correct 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 correct. ಈಗ ಮತ್ತು ಈಗ ನೀವು ಆರ್ಕೆಸ್ಟ್ರಾ ಒಳಗೂ ಆಡ್ತೀರಿ?
ಆರ್ಕೆಸ್ಟ್ರಾನು ಆಡ್ತೇವೆ ರೀ, ಸಾಕಷ್ಟು ಕಾರ್ಯಕ್ರಮ ಕೊಟ್ಟೇವ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಫೋನ್ ಮಾಡಿ ಕರೀತಾರ.
ಹಾಂ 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 ಹಾಂ.
ಅಂದ್ರೆ ಓನಾಗಿ ನಮ್ಮದೇ ಇರೋಲ್ಲ ರೀ.
ಇಲ್ಲ, ಹಾಂ.
ಯಾರಾದರೂ ಇಲ್ಲಿ ನಮ್ಮ ಸುತ್ತಮುತ್ತ ಫ್ರೆಂಡ್ ಸರ್ಕಲ್ ನಮ್ಮದು ಕಲೆಯನ್ನು ನೋಡಿ ಈ ಥರ ಬರ್ತಾ ಇದೀವಿ ಸರ, ಬನ್ನಿರಿ, ನಮ್ಮದು ಒಂದು ಸ್ವಲ್ಪ ಒಂದು ತಾಸು 2 ತಾಸು ಫಂಕ್ಷನ್ ನಡೆಸ್ಕೊಡ್ರಿ ಅಂತೇಳಿ ನಮಗೆ ಫೋನ್ ಮಾಡ್ತಾರೆ ರೀ.
ಆರ್ಕೆಸ್ಟ್ರಾ. ಹಾಂ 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 ಹಾಂ. Correct correct correct.
ಆವಾಗ ನಮ್ಮ ಕೆಲಸ ಎಂಥದ್ದಿದ್ರು ಸ್ವಲ್ಪ ಸ್ಥಗಿತ ಮಾಡಿಕೊಂಡು ಅವ್ರಿಗೆ ಹೋಗಿ ಇದು ಮಾಡಿ ಬಂದಿರ್ತೇವೆ.
ಹಾಂ, ಒಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಿ ಬರ್ತೀರಿ.
ಹ್ಞೂ ರೀ.
ಓಕೆ.
ಶ್ರೇಯ.
ಸರಿ, ಎಷ್ಟನೇ ಕ್ಲಾಸ್?
ಫಿಫ್ತ್.
ಫಿಫ್ತ್. ಯಾವ ಸ್ಕೂಲ?
ಜ್ಞಾನಮುದ್ರ.
ನೀನು ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತಿ?
ನಿನ್ನ ಹೆಸರು ಹೇಳಪ್ಪ.
ಕಾರ್ತಿಕ್.
ಕಾರ್ತಿಕ್
ತಿಪ್ಪನ.
ತಿಪ್ಪನವ್ರ. ನೀ ಎಷ್ಟನೇ ಕ್ಲಾಸ್?
Third standard.
Third. ನಿಂದ ಯಾವ ಸ್ಕೂಲ್?
Jnanamudra.
ಜ್ಞಾನ ಮುದ್ರೆ.
Jnana Mudra public school.
Jnanamudra.
ಹಾಂ ಹಾಂ, ಓಕೆ. ಇದು ಎಲ್ಲಿದಂದ್ರಿ ಇದು?
ಇದು ನರಗುಂದಾಗ ಗೆದ್ದಿದ್ರಿ ಇದು.
ಓಕೆ.
ಹ್ಞೂ ರೀ. ಇದು IPL ಹೆಂಗೆ ನಡಿತೈತ್ರಿ ಹಂಗೆ ಇಲ್ಲಿ NTPL ನಡೆಸ್ತೇವೆ ರೀ ನಾವು.
ಹ್ಞೂ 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 ಹ್ಞೂ
IPL same team choice ಮಾಡಿ ಅವ್ರು ಚೀಟಿ ಹಾಕಿ ಟೀಮ್ ಇದು ಮಾಡಿರ್ತಾರೆ ರೀ.
ಹಾಂ ಹಾಂ. NPL.
NTPL ರೀ, NTPL Nargund taluk premier league ರೀ.
NTPL. ಓಕೆ. ಹಾಂ ಹಾಂ ಹಾಂ
ಹಾಂ, ಅದ್ರೊಳಗಡೆ ಇವು ಕಾರ್ತಿಕ್ ವಾರಿಯರ್ಸ್ ಅಂತೇಳಿ ನನ್ನ ಮಗನ ಹೆಸ್ರ ಮ್ಯಾಗ ಪ್ರತಿ ವರ್ಷನೂ ಟೀಮ್ ಕೊಡ್ತಾನೆ ರೀ ಅವ್ರು ಟೂರ್ನಮೆಂಟ್ ಕರೆದ್ರ.
ಹಾಂ ಹಾಂ ಹಾಂ. ಟೀಮ್ ಈಗ ಪ್ರತಿ ವರ್ಷನೂ ಇರ್ತೈತೆ?
ಪ್ರತಿ ವರ್ಷನೂ ಇರ್ತೈತೆ ರೀ. ಪ್ರತಿ ವರ್ಷನೂ ನಮ್ಗೊಂದು ಕಪ್ ಇರೋದ ರೀ.
ಹಾಂ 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 ಹಾಂ.
ನಮ್ದು ಹಂಗೆ ಐತ್ರಿ.
ಇದು
ಇದು ಅಲ್ಲಿದ ರೀ.
ಇದು ಹಾಂ, ಪ್ರತಿ ವರ್ಷ ಇದ್ದಾಗ ಒಟ್ಟು ಪಾರ್ಟಿಸಿಪೇಟ್ ಮಾಡ್ತಾರೆ.
ಇದು ನಾ ಪ್ರತಿ ವರ್ಷ ಇದ್ದಾಗ ಫಸ್ಟ್ ಟೈಮ್ ಮಾಡಿದ್ದಾರೆ ರೀ.
ಹ್ಞೂ ಹ್ಞೂ
ಇವೆಲ್ಲ ಓಪನ್ ಟೂರ್ನಮೆಂಟ್ ಒಳಗೆ ರೀ ಇವು.
ಹಾಂ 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 ಹಾಂ.
ಓಪನ್ ಟೂರ್ನಮೆಂಟ್ ಇಲ್ಲಿ ಸುತ್ತಮುತ್ತ ಹಳ್ಳ್ಯಾಗ ಏನು ಇದು ಮಾಡಿರ್ತೇವಲ್ಲ ರೀ, ಅವಾಗ ಇದ್ದಿದ್ದು.
ಓಕೆ.
ಇದು ಮೊನ್ನೆ ಅಳಗವಾಡಿ ಒಳಗೆ ಫಸ್ಟ್ ಪ್ರೈಸ್ ಆಗಿತ್ತು ರೀ ಇದು.
ಹ್ಞೂ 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 ಹ್ಞೂ. ಅಳಗವಾಡಿ.
ನಮ್ಮೂರ್ದು ಅಂತೇಳಿ ಇದ್ದಿದ್ರ ಸಲುವಾಗಿ ನಾವು ಅದನ್ನು ಹೋಗಿ ಇದು ಮಾಡಿ ಅಲ್ಲಿ ಫಸ್ಟ್ ಮಾಡ್ಕೊಂಡಿದ್ರಿ.
ಹ್ಞೂ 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 ಹ್ಞೂ. First, okay.
ಇವೆಲ್ಲ ಬೆಸ್ಟ್ ಬ್ಯಾಟ್ಮನ್ಸು ಅದು ಅಂತೇಳಿ ಇವೆಲ್ಲ ಕೊಟ್ಟಿರೋದ್ರಿ ಇವು.
ಹಾಂ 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 ಹಾಂ. ಓಕೆ. ಹ್ಞೂ. ಸರ್ವಜ್ಞ ಕಪ್ಪ.
ಹ್ಞೂ ರೀ.
ಇದು
ಇವೆಲ್ಲ
ಭರ್ಜರಿ ಕಪ್ಪ.
ಭರ್ಜರಿ ಕಪ್ ರೀ. ಇದು ನಾವು ಆಡುವಂಥ ಬ್ಯಾಟ್ ರೀ.
ಓ ಹೋ ಹೋ ಹೋ.
ಹ್ಞೂ ರೀ. ಸುಮಾರು 50 ಹೊಡೆದತ್ರಿ, ಲೆಕ್ಕ ಇಲ್ಲ ರೀ ಇದಕ್ಕೆ.
ಹಾಂ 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 ಹಾಂ. ಓ ಹೋ.
ಹ್ಞೂ ರೀ, 50 ಹೊಡೆದತ್ರಿ. ಒಟ್ಟು ಮ್ಯಾಚ್ ವಿನ್ನಿಂಗ್ ಬ್ಯಾಟ್ ರೀ.
ಹಾಂ ಹಾಂ.
ಸುಮಾರು ಒಂದು 7-8 ವರ್ಷದ ಬ್ಯಾಟ್ ಐತ್ರಿ.
ಓ ಹೋ ಹೋ ಹೋ.
ನಾವು ಗಳಿಸಿರೋ ಆಸ್ತಿ ಅಂದ್ರೆ ಇದ ರೀ. ಇದನ್ನ ಬಿಟ್ರೆ ಬೇರೆ ಏನೂ ಮಾಡಿಲ್ಲ.
ಓಕೆ. ಇದೇನು?
ಇದಕ್ಕೆ ದಾರ ಕಟ್ಟಿರ್ತೈತ್ರಿ ಅದು.
ಅಲ್ಲಲ್ಲ, ಇದು ಗ್ಯಾಪ್.
ಗ್ಯಾಪ್ ಅಂದ್ರೆ ಅದ ಬ್ಯಾಟಿಂದ ಹಂಗೆ ಇರ್ತೈತ್ರಿ ಅದು.
ಓ ಹೋ ಹೋ ಹೋ. ಹ್ಞೂ. ನೀನು ಆಡ್ತೀಯಪ್ಪ ಬೇಟ? ಇಲ್ಲ?
ಆಡ್ತೀರಿ.
ಯಾವಾಗ?
ಅಲ್ಲಿ ತೋ, ಅಲ್ಲಿ ಕ್ಯಾಮ್ರಾ ಮುಂದೆ ನೋಡಿ.
ನೀನು ಆಡ್ತೀಯ ಒಟ್ಟ ಸ್ಕೂಲ್ನಾಗ? ಹ್ಞೂ.
ಮನ್ಯಾಗ.
ಹಾಂ, ಸ್ಕೂಲ್ ಬಿಟ್ಟಾಗ. ಓಕೆ. ಎಷ್ಟು ವರ್ಷ ತೊಗೊಂಡ್ರಿ ಇದು?
ಇದೊಂದು 7-8 ವರ್ಷ ಆತನ.
ಹ್ಞೂ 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 ಹ್ಞೂ.
ಹೋಗಿಲ್ಲ. ಎಲ್ಲಿದ್ದಿದ್ದು ವಯರನ್ನ ಅಲ್ಲೇ ತಗೊಂಡು ಹೋಗೈತಿ.
ತಗೋರಿ.
ಹ್ಞೂ ನೋಡ್ರಿ ಚಲೋ.
ಬೇಕಾರೆ ಇವು ಬೆದಿ ಹಾಕೋದ್ರಿ ಕ್ಯಾನು ಇವು.
ಓ ಹೋ, ಇದಲ್ಲವ ಆ ಏನೋ ಇದು ಮಾಡಿರಲ್ಲ ಈಗ ಸ್ಟ್ಯಾಂಡ.
ಹಾಂ ರೀ, ಇವು ನಮ್ಮ ಬ್ಯಾಗ್ ರೀ. ಹಾಂ ರೀ, ಹಾಂ ರೀ.
ಹಾಂ, ಇದನ್ನು ಸ್ವಲ್ಪ ತೋರಿಸೇ ಬಿಡ್ರಲ್ಲ.
ಇದೇನೈತಲ್ರಿ, ಇದು ಬೆದಿ ಹಾಕೋದ್ರಿ.
ಹಾಂ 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 ಹಾಂ.
ಇದು ನೈಟ್ರೋಜನ್ ಇರ್ತೈತೆ ರೀ ಇದ್ರೊಳಗೆ.
ಹೋ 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 ಹೋ.
ಇದ್ರೊಳಗೆ ಸೆಮೆನ್ಸ್ ಇರ್ತಾವೆ ರೀ.
ಹ್ಞೂ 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 ಹ್ಞೂ.
ಇವು ಕೃತಕ ಗರ್ಭಧಾರಣೆ ಅಂತೀವ್ರಿ ನಾವು.
ಬರಾಬರಿ.
ಮನೆ ಮನೆ ರೈತರ ಬಾಕ್ಲ ಮನೆ ಬಾಕ್ಲಕ್ಕೆ ಹೋಗಿ ಇವು ಕೃತಕ ಗರ್ಭಧಾರಣೆ ಮಾಡ್ತೇವೆ ರೀ.
ಹಾಂ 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 ಹಾಂ. ಹೋ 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 ಹೋ.
ಇದನ್ನು ಇದೆಲ್ಲ ಇದು ಇರ್ತೈತೆ ರೀ.
ಕಿಟ್ ಅದ ಒಂದು.
ಹಾಂ ರೀ, ಇದು ಕಿಟ್ ರೀ. ಇದು ನೈಟ್ರೋಜನ್ can ಅಂತೀವಿ ರೀ ನಾವು ಇದಕ್ಕೆ. ಅದು ನಮ್ಮ ಪ್ರಾಕ್ಟೀಸ್ ಮಾಡುವಂಥ ಬ್ಯಾಗ್ ರೀ ಅದು.
ಹ್ಞೂ ಹ್ಞೂ ಹ್ಞೂ. ಬ್ಯಾಗ, ಓಕೆ.
ಹ್ಞೂ ರೀ, ಅದ್ರಾಗ ಎಲ್ಲ ಥರದ್ದು ಔಷಧ ಅದು ಇರ್ತಾವೆ ರೀ.
ಹ್ಞೂ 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 ಹ್ಞೂ. ಓಕೆ. ಫೋನ್ ಮಾಡಿದ್ರಂದ್ರೆ ಏನಾಗೈತೆ ಕೇಳ್ಕೊಂಡು ನಮ್ಗೆ ಏನು ಅವಶ್ಯಕತೆ ಐತೆ ತೊಗೊಂಡು ಹೋಗ್ಬಿಡೋದು.
ತೊಗೊಂಡು ತೊಗೊಂಡು ಹೋಗ್ತಾ, ಹ್ಞೂ ರೀ, ತೊಗೊಂಡು ಹೋಗ್ತಾ ಇರ್ತೇವೆ ರೀ.
ಓಕೆ
ಸ್ವಲ್ಪ ಐತ್ರಿ. ಹಾಂ,
ಓಕೆ. ಇದ್ರೊಳಗೆ ಹಾಕಿಟ್ಟಿರ್ತೀರಿ.
ಇದ್ರೊಳಗೆ ಹಾಕಿಟ್ಟಿರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಇದು ಇರ್ತೈತೆ ರೀ.
ಓಹೋ ಹೋ ಹೋ ಹೋ.
ಇದು ಇದು ಬರ್ತಿರ್ತೈತೆ ರೀ.
ತಂಪಿನ
ಇದೇನು ಹೀಟ?
ಇದು ಹೀಟ್ ಅಲ್ರಿ, ತಂಪು ಇರ್ತೈತೆ ರೀ ಇದು.
ಓ, ಫುಲ್ ಕೋಲ್ಡ.
ಹಾಂ, ಇದು ಹಾಂ ರೀ, ಫುಲ್ ಕೋಲ್ಡ್ ರೀ. ಇದು ಕೋಲ್ಡ್ ಇದ್ರೆ ಮಾತ್ರ ಅದರಲ್ಲಿರುವಂಥ ಜೀವಿಗಳು ಜೀವಂತವಾಗಿರ್ತಾವೆ ರೀ.
ಓಹೋ. ಹಾಂ, ಓಕೆ.
ಇಲ್ಲಾಂದ್ರೆ ಡೆತ್ ಆಕಾವ್ ರೀ.
ಓಹೋ ಹೋ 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 ಹೋ.
ಇದಿಷ್ಟು ಇಷ್ಟು ಬರ್ತೈತಂದ್ರೆ ಜೀವಂತ ಐತೆ ಅಂದಂಗೆ ರೀ.
ಜೀವಂತ ಐತೆ ಅಂದಂಗೆ.
ಹ್ಞೂ ರೀ.
ಓಕೆ. ಹಾಂ ಹಾಂ ಹಾಂ.
ಇದಕ್ಕೆ ನೈಟ್ರೋಜನ್ can ಅಂತೀವ್ರಿ ನಾವು.
ಹೋ ಹೋ ಹೋ.
ನೈಟ್ರೋಜನ್ ಇದ್ರೊಳಗೆ ಸೆಮೆನ್ಸ್ ಅಂತೀವ್ರಿ ನಾವು.
ಹ್ಞೂ.
ಸೆಮೆನ್ಸ್ ಅಂದ್ರೆ ಅವು ಕಡ್ಡಿ ಬೆದಿ ಟ್ಯೂಬ್ಗಳು.
ಕಡ್ಡಿ, ಹಾಂ ಹಾಂ ಹಾಂ
ಅವನ್ನ ಇಟ್ಟು
ಸಾಕತ್ತ.
ಹಾಂ.
ಮನೆ ಮನೆಗೆ ಹೋಗಿ ಇದು ಮಾಡ್ತೇವೆ ರೀ.
ಅವು ಟ್ಯೂಬ,
ಹ್ಞೂ ರೀ. ಈಗ ಇದ್ರಾಗ ಇರ್ತಾವೆ ರೀ ಟ್ಯೂಬ್ ರೀ.
ಅವು ಟ್ಯೂಬ ಎಕ್ಸ್ಟ್ರಾ ಇದ್ದಿದ್ದವು.
ಅವು ಎಕ್ಸ್ಟ್ರಾ ಅಲ್ರಿ ಅದು.
ಹಾಂ.
ಅದು ಸೀತ್ ರೀ. ಅದು ಸೀತ್ ಮೇಲೆ ಕೌಚಾರಿ ಅದ.
ಓ ಹೋ ಹೋ. ಹಾಂ ಹಾಂ ಹಾಂ.
ಅದು ಏನು ಅದು ಅಲ್ಲ ಅಲ್ರಿ.
ಟ್ಯೂಬ್ ಇದ್ರೊಳಗೆ ಹಾಕಿಟ್ಟಿರ್ತೀರಿ.
ಅದು ಟ್ಯೂಬ್ ಇದ್ರ ಒಳಗೆ ಇರ್ತಾವೆ ರೀ. ಅದು ಹೊರಗಡೆ ಬಂದ್ರೆ ಡೆತ್ತ ರೀ ಅದು.
ಓಕೆ. ಡೆತ್ತ.
10ರಿಂದ 15 ನಿಮಿಷದ ಒಳಗಡೆ ನಾವು ಮಾಡ್ಬೇಕು.
ಹಾಂ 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 ಹಾಂ. ಓಕೆ ಓಕೆ.
ಇಲ್ಲಿಕಂದ್ರೆ ಇದಾಗಿಬಿಡ್ತೈತೆ ರೀ.
ಹ್ಞೂ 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 ಹ್ಞೂ. ಕಂಟಿನ್ಯೂಸ್ ಒಟ್ಟು ಇದ್ರಾಗ ಇರ್ತಾವೆ.
ಕಂಟಿನ್ಯೂಸು ಇದ್ರಾಗೆ ಇರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ಆಸ್ಪತ್ರೆಗೆ ಹೋದಾಗ ಖಾಲಿ ಆದವು, ಮತ್ತೆ ತರೋದು, ಮತ್ತೆ ಹಾಕಿಡೋದು.
ಖಾಲಿ ಅದು ಅಂದ್ರೆ ಇದು. ಹ್ಞೂ ರೀ.
ಓಕೆ. ಅಕ್ಕರ, ಈಗ ನಿಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಸರ್ವಿಸ್ ಕೊಡಾಕ ಫೋನ್ ಅಂತೂ ಈಗ ಯಾವ ಟೈಮ್ನಾಗ ಫೋನ್ ಬರ್ತಾವೆ ಗೊತ್ತಾಗಲ್ಲ.
ಹ್ಞೂ. ಹ್ಞೂ.
ಫೋನ್ ಬಂದಾಗ ಈಗ ಕೆಲವೊಂದಿಷ್ಟು ಟೈಮ್ನೊಳಗೆ ರಾತ್ರಿನೂ ಬರ್ಬೋದು, 12 ಗಂಟೆ, 1 ಗಂಟೆ, 2 ಗಂಟೆಗೆ ಹೋಗ್ತಾ ಇರ್ತಾರೆ ಅವ್ರು.
ಹ್ಞೂ. ಹಾಂ, ಬರ್ತೀವಿ.
ಆ ಟೈಮ್ನಾಗ ನಿಮ್ಗೆ ಹೆಂಗೆ ಮನೆಯೊಳಗೆ ಗಾಬರಿ ಅನಿಸ್ತೈತೋ ಏನೋ, ಅಥವಾ ಯಾಕಾರ ಈ ಡ್ಯೂಟಿಗೆ ಹೊಂಟಾರ ಇವ್ರು ಅಂತ ಹಿಂಗೆ ಅನಿಸ್ತೈತೋ ಏನೋ?
ಹಂಗೇನು ಅನ್ಸಲ್ಲ ಸರ. ಏನೋ ಒಂದು ಜವಾಬ್ದಾರಿಯುತವಾದ ಕೆಲಸ ಮಾಡತ್ತಾರ ಅಂದ್ಕೊಂಡು ಒಂದು ಒಳ್ಳೇದು ಇದರಿಂದ ಸೇವಾ ಮಾಡತ್ತಾರ ಅಂತೇಳಿ ನಾವು ಅಂದ್ಕೊಂಡು ಈ ಮಕ್ಳು ಕರ್ಕೊಂಡು ಇರ್ತೀವಲ್ಲ ರೀ, ಹಂಗೇನು ಅನ್ಸೋದಿಲ್ಲ.
ಹಾಂ ಹಾಂ. ಕರೆಕ್ಟ್ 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 ಕರೆಕ್ಟ್. ಹಾಂ ಹಾಂ. ಸೇವಾ. ಕರೆಕ್ಟ್ ಕರೆಕ್ಟ್. ಇರ್ತೀರಿ. ಓಕೆ, ಹಾಂ, ಅಡ್ಡಿಲ್ಲ.
ಒಟ್ಟು ಹಂಗಾರೆ ಫ್ಯಾಮ್ಲಿ ಜೀವನ ಅಂತೂ ಆರಾಮೈತಿ,
ಹ್ಞೂ.
ಆರಾಮೈತ್ರಿ.
ಆರಾಮೈತಿ. ಮಕ್ಳ ಸ್ಕೂಲ್ ಕಲ್ಸ್ಕೊಂತ.
ಹ್ಞೂ ರೀ, ಇವೇ ಎರಡು ಮಕ್ಕಳು ರೀ, ಈಕೆ ಒಬ್ಬಾಕಿ ಹೆಂಡ್ತಿ ರೀ.
ಹ್ಞೂ ರೀ. ಆಮೇಲೆ ಈಗ ಇವರು ಏನು ಈಗ ಹಾಡಕ್ಕೆ ಹೋಗ್ತಾರೆ, ನಿಮಗೆ ಹೆಂಗೆ ಅನಿಸ್ತತಿ?
ಹ್ಞೂ.
ಸಪೋರ್ಟ್ ಮಾಡ್ತಿರೋ ಅಥವಾ ಯಾಕೆ ಹೋಗ್ತಿರೋ ಅಂತ ಹಿಂಗೆ?
ಸಪೋರ್ಟ್ ಮಾಡ್ತೀವಿ ಸರ. ಒಂದೊಂದು ಸರಿ ಮನ್ಯಾಗ ಇರುವುದಿಲ್ಲ ಅಂತೇಳಿ ಯಾವಾಗಾದ್ರೂ ಒಂದೊಂದು ಸರಿ ಅನ್ಸುತ್ತೆ ರೀ.
ಕರೆಕ್ಟ್ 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 ಕರೆಕ್ಟ್. ಹಾಂ, ಅನಿಸ್ತತೆ.
ಹ್ಞೂ ರೀ.
ಆಮೇಲೆ ಈಗ ಕ್ರಿಕೆಟ್ ಅಂತ ಹೋಗಿರ್ತಾರೆ ಟೂರ್ನಮೆಂಟ್, ಏನಪ್ಪ ಇದು ಇಷ್ಟು ಈಗೂ ಬಿಡವಲ್ರಲ್ಲ ಇವ್ರು ಅಂತೇಳಿ
ಹ್ಞೂ ರೀ. ಯಾವಾಗಾದ್ರೂ ಒಂದೊಂದು ಸರಿ ಅನ್ಸಿರುತ್ತೆ ಸರ್, ಅನ್ಸಿರುತ್ತೆ ರೀ.
ಅನಿಸ್ತತೆ.
ಆದರೂ ನಮ್ಮ ಹಾಂ ಹಾಂ ಅನ್ಸಿರುತ್ತೆ ಸರ್.
ಮನೆ ಜವಾಬ್ದಾರಿ ಅಲ್ರಿ. ಓಕೆ. ಆದರೂ ಮತ್ತು ನೀವು ಸಪೋರ್ಟ್ ಮಾಡ್ದಾಗನ ಇವರೆಲ್ಲ ಒಂದು ಸಾಧನೆ ಮಾಡಕ್ಕೆ ಸಾಧ್ಯ, ಮತ್ತು ಇವೆಲ್ಲ ನಾವು ನೋಡಕ್ಕೆ ಸಾಧ್ಯ.
ಹ್ಞೂ.
ನೀವು ಸಪೋರ್ಟ್ ಮಾಡಿದಾಗ ಇಂಥವೆಲ್ಲ ನಾವು ನೋಡ್ಬೋದು.
ಹಾಂ ಸರ್. ಹ್ಞೂ.
ಆಮೇಲೆ ಇದು ಜೀವನ ಒಂದ್ಸಲ ಬಂದೈತ್ರಿಪ್ಪ ಅಂದಮೇಲೆ ಒಟ್ಟು ಎಲ್ಲನೂ ಇರ್ಬೇಕು. ಮನೆ ಜವಾಬ್ದಾರಿ ಮುಖ್ಯ, ಬಟ್ ಇದ್ರ ಜೋಡಿನೇ ಸ್ವಲ್ಪ ಒಳ್ಳೆ ಒಳ್ಳೆ ಹವ್ಯಾಸವು.
ಹ್ಞೂ.
ಈಗ ಕಲಾ ಆಗಿರ್ಬೋದು ರೀ, ಈಗ ಹಾಡೋದು ಎಲ್ಲ ಭಾಳ ಜನ ಹೇಳಿದಾರೆ, ಎಲ್ಲ ಚಂದ ಹಾಡ್ತಾರೆ ಅಂತೇಳಿ. ಹಂಗೆ ಒಟ್ಟು ಏನೋ ಅವ್ರಿಗೆ ಒಂದು ಆಸಕ್ತಿ ಭಾಳ ಐತಿ.
ಹ್ಞೂ ಸರ್. ಒಂದೊಂದು ಸರಿ ಅನ್ಸಿರುತ್ತೆ ರೀ, ಇನ್ನೊಂದು ಸರಿ ಮಾಡಲಿ ಬಿಡು, ಯಾಕೆ ಮಾಡಲಿ ಅಂತೇಳಿ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲ, ಅದು ಇರೋದ್ರಿ. ಮತ್ತು ನೀವು ಸಪೋರ್ಟ್ ಮಾಡಿದಾಗ ಮಾತ್ರ ಇವೆಲ್ಲ ಆಗಕ್ಕೆ ಸಾಧ್ಯ.
ಹ್ಞೂ ಸರ್. ಹ್ಞೂ.
ಹಾಂ, ಓಕೆ. ಇಲ್ಲಿಯವರೆಗೂ ನಮ್ಮ ಜೋಡಿ ಸಂದರ್ಶನವನ್ನು ಮಾಡಿದ್ದಕ್ಕಾಗಿ ತಮ್ಮೆಲ್ಲ ಕುಟುಂಬದವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ಹ್ಞೂ.
ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಾವು ಎಲ್ಲಿದ್ದೀವೋ ಏನೋ ನಮಗೆ ಗೊತ್ತಿಲ್ಲ, ಗುರುತಿಸ್ಕೊಂಡು ಇಲ್ಲಿವರೆಗೂ ಬಂದು ನಮ್ಮನ್ನು ಇಂಟರ್ವ್ಯೂ ತಗೊಂಡು ನಮ್ಮ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಸಾಷ್ಟಾಂಗ ನಮಸ್ಕಾರಗಳು.
ನಮಸ್ಕಾರ.
ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ ನಮಗೆ ಅಂತೇಳಿ ನಿಮ್ಮ ಕಡೆ ಕಳಕಳಿಯಿಂದ ಕೇಳ್ಕೊತೀವಿ.
ಓಕೆ, ನಮಸ್ಕಾರ.
ನಮಸ್ಕಾರ.